ಇಲ್ಲ, ಯಾಕಂದ್ರೆ ನಾನ್ ಬದಲಾಗಿ ಸಿದ್ಧವಾಗಿದ್ದೀನಿ ಅನ್ನೋ ಒಂದು ಮನಸ್ಥಿತಿ ಅಷ್ಟೇ ಅದು. ಹಾಗಾಗಿ ಎಲ್ಲ ಈ ಸ್ಥಿತಿ ಗತಿ ಅಂತ ಹೇಳ್ತಿರಲ್ಲ, ಇದೆಲ್ಲ ಒಂದು ಮನಸ್ಥಿತಿ. ಬದಲಾಗುವಂತ ಮನಸ್ಥಿತಿ ಇದ್ರೆ, ಹೊಂದ್ಕೊಳ್ಳೋ ಮನಸ್ಥಿತಿ ಇದ್ರೆ ಇದನ್ನ ನಾವು ಪಾರಾಗ್ಬೋದು ಅನ್ನೋದು ನನ್ನ ದೃಢವಾದ ನಂಬಿಕೆ. ಸೊ ಇದನ್ನ ಹೇಗ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಒಂದು, ಇದೆಲ್ಲ ಬದಲಾಗ್ತಿರ್ಬೇಕಾದ್ರೆ ಬದಲಾಗದೇ ಇರೋ ವಿಷಯ ಏನು ಅನ್ನೋದ್ರ ಬಗ್ಗೆ ಗಮನ ಕೊಡೋಣ. ಏನ್ ಬದಲಾಗ್ತಿಲ್ಲ, ಏನ್ ಬದಲಾಗ್ತಿಲ್ಲ ಅದನ್ನ ನಾವು ಅಳವಡಿಸ್ಕೊಂಡ್ಬಿಟ್ರೆ, ಸ್ವಲ್ಪ ನೀವು ಯೋಚನೆ ಮಾಡಿದ್ರೆ ಏನ್ ಬದಲಾಗ್ತಿಲ್ಲ, ಏನ್ ಬದಲಾಗ್ತಿಲ್ಲ. ಓಕೆ, ಈಗ ಸೋಷಿಯಲ್ ಮೀಡಿಯಾ ಏನೋ ಒಂದು ಹಾಕ್ತೀವಿ, ಹಾಕಿದ್ರೆ ಎಲ್ಲ ಕಡೆ 1 ಲಕ್ಷ ಜನ, 100 ಜನ ಹರಡ್ತಾ ಇದೆ. ಇದರಿಂದ ಪ್ರಾಬ್ಲಮ್ ಅಂತ ಹೇಳ್ತೀರಿ, ಇದರಿಂದ ಪಬ್ಲಿಸಿಟಿ ಆಗ್ತಿದೆ ಅಂತ ಹೇಳ್ತೀರಿ. ಓಕೆ, ಇದೇನು ಹೊಸ್ತಾ ಇದು? ರಾಮಾಯಣದ ಕಾಲದಲ್ಲಿ ಏನಾಯ್ತು? ಆ ಮಂಥರ ಬಂದ್ಲು, ಕೈಕೇಯಿ ಕಿವಿ ಕಚ್ಚಿದ್ಲು, ಅದರಿಂದ ರಾಮಾಯಣನೇ ಆಗೋಯ್ತು. ಈಗ ನೀವು 1 ಲಕ್ಷ ಕಿವಿ ಕಚ್ಬೋದು ಒಂದೇ ಕ್ಷಣದಲ್ಲಿ, ಅಥವಾ 1 ಕೋಟಿ ಕಿವಿ ಕಚ್ಬೋದು ನೀವು. That is social media. So ಈಗ ಆಗಿರೋದು ಏನು ಅಂದ್ರೆ, ಅದೇ ಕಿವಿ ಕಚ್ಚೋದು ರಾಮಾಯಣದ ಕಾಲದಲ್ಲಿ ಏನಿತ್ತು ಅದೇ ಒಂದು ಆಂಪ್ಲಿಫೈ ಮಾಡುವಂತ ಅಪಾರವಾದ ಶಕ್ತಿ ಇದೆ ಈಗ ನಮ್ಮ ಕೈಯಲ್ಲಿ. ಈ ಆಂಪ್ಲಿಫಿಕೇಶನ್ ಇದೆಯಲ್ಲ, ಒಂದು ನಾವು ಏನದು ಹಚ್ಚೋದು ಹೇಗೆ, ದೊಡ್ಡದು ಮಾಡದೆ ಅಪಾರವಾದ ಶಕ್ತಿ ಇರ್ಬೇಕು, ಅದನ್ನ ಪಾಸಿಟಿವ್ ಆಗಿ ಹೆಂಗ್ ಯೂಸ್ ಮಾಡೋದು? ಸೇಮ್ ಥಿಂಗ್ಸ್ ವರ್ಕ್ ಆಗಿದೆ ಸರ್. ಆ ಕಾಲದ ಹರಿಶ್ಚಂದ್ರ ಏನ್ ಸರ್ ಪ್ರಾಮಿಸ್ ಮಾಡ್ದ, ಪ್ರಾಮಿಸ್ನ ಇಟ್ಕೊಳಕ್ಕಾಗಿಲ್ಲ, ಏನೋ ಆ ಕತೆ ಅದು. ಈಗ KGF ಏನೋ ತಾಯಿಗೆ ಒಂದು ಪ್ರಾಮಿಸ್ ಮಾಡ್ದ, ಅದನ್ನ ಇಟ್ಕೊಂಡ. ಸೊ ಕೆಲವು ವಿಷಯಗಳಿದೆಯಲ್ಲ, ಈ ಹ್ಯೂಮನ್ ನೇಚರ್ ಅಂತ ಹೇಳ್ತೀವಲ್ಲ, ಮಾನವ ಸ್ವಭಾವ, ಅದು ಬದಲಾಗಿಲ್ಲ. ಹಾಗಾಗಿ ನಾವು ಮಾಡುವಂತ ಕೆಲಸಗಳು ಈ ಮಾನವ ಸ್ವಭಾವವನ್ನ ಬೇಸ್ ಮಾಡಿ, ಮಾನವ ಸ್ವಭಾವಕ್ಕೆ ಹತ್ತಿರವಾಗುವಂಥ ವಿಷಯಗಳನ್ನ ನಾವು ಮಾಡಿದಷ್ಟು ನಾವು ಗಿಟ್ಕೊಳ್ತೀವಿ. ಅದು ಕಂಟೆಂಟ್ ಅಲ್ಲಿ ಇರ್ಬೋದು, ಆನ್ ಸ್ಕ್ರೀನ್ ಇರ್ಬೋದು, ಆಫ್ ಸ್ಕ್ರೀನ್ ಇರ್ಬೋದು. That is the only trick. Human nature change ಆಗಿಲ್ಲ, ಶತಮಾನಗಳಿಂದ ಚೇಂಜ್ ಆಗಿಲ್ಲ. ಅದನ್ನ ನಮ್ಮ ನಮ್ಮ ರೀತಿಯಲ್ಲಿ ಅದನ್ನ ಹೇಗೆ ಯೂಸ್ ಮಾಡ್ತೀವಿ, ಅದನ್ನ ಹೇಗೆ ನಾವು ಆಂಪ್ಲಿಫೈ ಮಾಡ್ತೀವಿ ಅನ್ನೋ ಒಂದು ಸಣ್ಣ ಒಂದು ಜಾಣ್ಮೆ ಬೇಕು ನಮ್ಗೆ ಅಷ್ಟೇ. ಎಲ್ಲ ಪ್ರಾಬ್ಲಮ್ ಸೊಲ್ಯೂಷನ್ ಅಲ್ಲಿದೆ ಅಂತ ನನಗನ್ಸುತ್ತೆ.